ಇದು ರಾಗ್ ದರ್ಬಾರಿ ಅಂತೇಳಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರ ಧರ, ಗಂಗಾಧರ ಗಜ ಚರ್ಮಾಂಬರ ಧರ, ಗಂಗಾಧರ ವರ ಗಜ ಚರ್ಮಾಂಬರ ಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ನಮಸ್ಕಾರ.
ಹೇ ಝನಕ್ ಝನಕವಾ ಮೋರೆ ಬಿಚುವಾ, झनक झनक वा मोरे बिछुआ, झनक झनक वा मोरे बिछुआ, झनक झनक वा मोरे बिछुआ। आइलो मितवा, कैसे कर आऊं तोरे लंगरवा, झनक झनक वा मोरे बिछुआ, झनक झनक वा मोरे बिछुआ, झनक झनक। छोम छनन छोम बिछुआ बाजे, छोम छनन छोम बिछुआ बाजे, बाजे। छोम छनन छोम बिछुआ बाजे, जाग रहे सब घर के लोगवा, झनक झनकवा मोरे बिछुआ, झनक झनकवा मोरे। म प ध ध ध ध ध ध प। म प ध ध नि प म प ग म प ग म रे ಸ ಗ ಮ ರೆ ಗ ಮ ರೆ ಸ. बिछुआ झनक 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 झनकवा मोरे बिछुआ। आ झनक झनक आ झनक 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 झनकवा मोरे बिछुआ, झनक झनकवा मोरे बिछुआ। घर आइलो मितवा, कैसे कर आऊं तोरे लंगरवा, झनक झनकवा, झनक झनकवा, झनक झनकवा मोरे। ಧನ್ಯವಾದಗಳು.
ಕೇಳ್ಬೋದು. ನೋಡಿ, ಒಳ್ಳೇದೇ ಬಂದಿದೆ ಪ್ರಾರಂಭದಲ್ಲಿ. ಸೊ ಇದನ್ನ ಹೇಗೆ ಹೇಳ್ತಾರೆ ಅವ್ರಿಗೆ ಬಿಟ್ಟದ್ದು. ಆಕ್ಟಿಂಗ್ ಅಲ್ಲೇ ತೋರಿಸ್ಬೇಕು ಅದು ವ್ಯಕ್ತಿಯನ್ನ, ಅಥವಾ ಇದು ನೀವೇ ಕೇಳ್ಬೋದು, ಊರ ಹೆಸರ, ವ್ಯಕ್ತಿ ಎಂತಂತ ನೀವು ಕೇಳ್ಬೋದು.
ಅದೇ ಯಕ್ಷಗಾನ ಮಾಡವ್ರಾ?
ನಿಲ್ಲಿ, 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 ನಿಲ್ಲಿ.
ಎಸ್, ನೋಡಿ, ಕರಾವಳಿ ಗಂಡು ಕಲೆ ಅಂತ ಹೌದಾ? ಕರಾವಳಿದೇ ಪ್ರಥಮ ಹೆಸರು ಬಂದಿದೆ. ಈಗ ನಾನು ಇದು ಜಸ್ಟ್ ವಾರ್ಮ್ ಅಪ್ ಒಂದು ಡಾಟ್ ಬಾಲ್ ಹಾಕಿದ್ದು, ಈಗ ಮತ್ತೊಂದು ಪಿಕ್ ಮಾಡಿ. ಇದು ಜಸ್ಟ್ ವಾರ್ಮ್ ಅಪ್ ಹೇಗೆ ಅಂತ ಸ್ವಲ್ಪ ಮೈ ಚಳಿ ಅರ್ಧ ಬಿಟ್ಟಿದೆ, ಇನ್ನೊಂದು ಅರ್ಧ ಬಿಟ್ರೆ ಸರಿ ಆಗ್ತದೆ. ಎಸ್, ನೀವು ಎಂತ ಬೇಕಾದ್ರೆ ಕೇಳ್ಬೋದು, ಅವ್ರು ಎಂತ ಬೇಕಾದ್ರೆ ಹೇಳ್ಬೋದು.
ಬುದ್ಧಿ.
ಕರೆಕ್ಟ್ ಕೇಳ್ಕೊಳ್ಳಿ, ಕರೆಕ್ಟ್.
ದಶ.
ಅವ್ರು ಏನೋ ಹೇಳಿ ಟ್ರೈ ಮಾಡಿದ್ರು.
ಶತ.
ಶತಕ 1000.
ಶತ.
100 100 100.
101 ನೆನಪು.
100.
101 ನೆನಪು.
ಎರಡು. ಹಾ, ಅವರಿಗೆ ಒಂದು ಜೋರಾದ ಚಪ್ಪಾಳೆ ಹೊಡೀರಿ. ಎಸ್, ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಉಂಟು, Jhansi's Idea ಅಂತ.
ಓ.
ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಒತ್ತಿ. Jhansi's Idea ಅಂತ ಉಂಟು. ಸೊ ಅಗತ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ ಅವರಿಗೆ ಸಿಲ್ವರ್ ಪ್ಲೇ ಬಟನ್ ಬರಲಿ.
ಓ,
ಸೊ ಹಾರೈಸುವ, ಯಾಕಂದ್ರೆ ಆ ಸಿಲ್ವರ್ ಪ್ಲೇ ಬಟನ್ ಖುಷಿ ಯಾಕೆ ಗೊತ್ತುಂಟು ಅಂದ್ರೆ ನಾವು ಅದನ್ನು ಹತ್ರದಿಂದ ಮುಟ್ಟಿ ನೋಡಿದೆವು, ನಮ್ಮ ಚಾನಲ್ಗೆ ಬಂದಿದೆ ಅದಕ್ಕೆ.
ಅದೆಲ್ಲ ಇಷ್ಟೇ ಆಗೋದಿಲ್ಲ.
ಸೊ ಅವರಿಗೆ ಕೂಡ ಆದಷ್ಟು ಬೇಗ ಬರಲಿ. ಜೋರಾದ ಚಪ್ಪಾಳೆ. 8,000 ಏನೋ ಸಬ್ಸ್ಕ್ರೈಬರ್ ಇದ್ದಾರೆ. ಎಸ್, 8,003 ರೈಟ್.
ಎಲ್ಲ ಸಂಗ್ರಹ ಮಾಡಿದ್ದೀರ.
ಅದನ್ನು ಆದಷ್ಟು ಬೇಗ 1 ಲಕ್ಷ ಆಗುವಾಗ ಮಾಡಲಿ. ಎಸ್, ಈಗ ಮೈ ಚಳಿ ಬಿಟ್ಟಾಯ್ತಾ?
ಅದೇ ಕಟ್ಕೊಳ್ಳಿ.
ಊಟ ಮಾಡುದಾ? ತಿಂಡಿ ತಿನ್ನೋದು. ಏ ಅಲ್ಲ,
ಸಾಸಿವೆ, ಸಾಸಿವೆ, ಉಪ್ಪಿನಕಾಯಿ.
ತಿಂಡಿ ತಿನ್ನುದಾ? ತಿಂಡಿನಾ ತಿನ್ನುದಾ?
ಎಂತ ಗಾದಿಯ ಹಾಡ ಎಂತದ?
ಅವ್ರು ಮಾಡ್ತಾರೆ ಕರೆಕ್ಟ್ ನೋಡಿ, ಒಂದು ಸೆಕೆಂಡ್ ಮಾತಾಡ್ಬೇಡಿ, ಅವ್ರು ಕರೆಕ್ಟ್ ಮಾಡ್ತಿದ್ರ. ಹಾ, ಟೇಬಲ್ ಒರ್ಸ್ತು.
ಟೇಬಲ್.
ಹಾ, ದೋಸೆ ದೋಸೆ.
ದೋಸೆ ಕಾಂಗ್ರೆಸ್ ಸಟ್ಕ.
ಹಾ, ಏನ್ ಹೊಡಿತಿದ್ರೆ ಏನು
ಬಂಡಿ ಬಂಡಿ ಜಟ್ಕಾ ಬಂಡಿ ಜಟ್ಕಾ ಬಂಡಿ.
ಅಲ್ಲ, ತಿನ್ನುದಾ ಏನದು?
ಗೊತ್ತು ಮಾಡಿ ಮಾಡಿ.
ಅಲ್ಲ ಅಲ್ಲ, ವರ್ಡ್ ಏನದು? ತಿನ್ನುದಾ?
ಲಿಪ್ಸ್ಟಿಕ್.
ಫಿಲ್ಮ್ ಹೆಸರಲ್ಲ, ಇದು ಒಂದು ಆಕ್ಟ್. ಅವ್ರು ಎಂತ ಮಾಡ್ತಿದ್ರು ನೋಡಿ, ಇದು ಯಾವುದೇ ಫಿಲ್ಮ್ ಅಲ್ಲ. ಅವ್ರು ಏನ್ ಮಾಡ್ತಿದ್ದಾರೆ ಮಕ್ಳು ಕೂತ್ಕೊಳ್ಳಿ, ಅವ್ರು ಏನ್ ಮಾಡ್ತಿದ್ದಾರೆ ನೋಡಿ.
ಅವ್ರು ತಿಂತಾ ಇದ್ದಾರೆ. ಏನ್ ಮಾಡ್ತಾರೆ? ಅಡ್ಗೆ ಮಾಡುದಾ? ಏನು?
ಎಂತದ?
ಮೊದಲ ತುತ್ತು.
ಅನ್ನ. ಏನದು? ಏನ ಹಂಗೆ ಹಿಂಗೆ ಅಂತ?
ಅನ್ನ
ಅನ್ನ ಹಾಕೋದ? ಅನ್ನ.
ಮೈಸೂರ.
ಅನ್ನ ಬಾಗ್ಸುದಿಲ್ಲ.
ಅನ್ನ ಬಾಗ್ಸುದಾ?
ಅನ್ನ ಮಾಡುದು.
ಅನ್ನ ಮಾಡು.
ಅನ್ನ ಮಾಡುದು.
ಅವರು ಅನ್ನ ಮಾಡೋದು ಬಾರನ್ನ ಉಂಡದ್ದು.
ಅನ್ನ ಮಾಡೋದು ಮನೋಜ.
ಏ ದೇವ್ರೆ, ಮನೋಜಣ್ಣ ಬನ್ನಿ, ಮನೋಜಣ್ಣ.
ಬೆಳ್ಳುಳ್ಳಿ ಕಬಾಬ್.
ಹೆಸರು ಹೇಳಲಿಕ್ಕಿಲ್ಲ ಇವರು.
ಕಮಾನ್ ಮನೋಜ.
ಅವ್ರು ಕೇಳ್ಬೋದು ನೀವು, ಅದು ಫಿಲ್ಮ್ ಹೆಸರ, ಗಾದೆಯ, ಆಕ್ಟ್ರ, ಕನ್ನಡವ, ಹಿಂದಿಯ.
ಏ, ಫಸ್ಟ್ ಅದ್ ಏನಂತ ಹೇಳು.
ಅಲ್ಲ.
ಏ, ಬಾಯ್ ಬಾಯ್ ತೆಗಿತಿಲ್ಲ ಏ.
ಫಸ್ಟ್ ಅದೇನು?
ಮಾತಾಡ್ಲಿಕ್ಕಿಲ್ಲ ಇಲ್ಲಿ.
ಮಾತಾಡ.
ಅವ್ರು ಇನ್ನೂ ಸ್ಟಾರ್ಟೇ ಮಾಡ್ಲಿಲ್ಲ, ನೀವೇ ಸ್ಟಾರ್ಟ್ ಮಾಡ್ರಿ. ಅವ್ರು ಸ್ಟಾರ್ಟ್ ಮಾಡ್ಲಿ. ಹಾ, ಹಿಂದಿ.
ಹಿಂದೆ.
ಹಾಡು ಹಾಡು. ಬಾಗನ ಬಾಗನ. ಏ, ಎಂತನ ಇಟ್ಲು ಮೈ ತೋರ್ಸಿ ಹೇಳ.
ಈ ಕಡೆ ನಾವು ಇದೀವ ಮಾರ್ರೆ.
ಬಾಲಣ್ಣ ಅಂತ ಹೇಳ್ತಿದ್ರು.
ಹಾ.
ಒಂದ್ ಹೇಳ್ತಾ ಕೇಳಿ, ಹಿಂದಿ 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 ಅಂತ ಹೇಳ್ತಾರೆ. ಹಿಂದಿ ಹಿಂದಿ ರಿಲೇಟೆಡ್ ಫಿಲ್ಮ್ ಇರ್ಬೋದು, ಗಾದೆ ಇರ್ಬೋದು, ಹೀರೋ ಇರ್ಬೋದು, ಕೇಳಿ.
ಹಿಂದಿ, ಹಾ. ಹೀರೋನಾ?
ಫಿಲ್ಮ.
ಮೂವಿ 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 ಅಲ್ಲ, ಹೀರೋ ಹೀರೋ,
ಹೀರೋನಾ ಹೀರೋನಾ?
ಹೀರೋ. ಹಾ.
ಹಾ, ಹೀರೋ.
Actor actor
ಹಾ.
ಹಾ ಹಾ, ನೀನು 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 ಇವನ ಅಮಗ ಬಾಹುಬಲಿ.
actor.
ಅಲ್ಲ.
ಹಿಂದಿ ಆಕ್ಟ್ರಾ?
ಶೋಯಬ್ ಅಖ್ತರ್.
ಏ, ಮನೋಜ.
ಏ, ಹಿಂದಿ ಆಕ್ಟರ್.
ಶಾರುಖ್ ಖಾನ್, ಸಲ್ಮಾನ್ ಖಾನ್, ಹೃತಿಕ್ ರೋಷನ್, ಅಕ್ಷಯ್ ಕುಮಾರ್,
ಅಕ್ಷಯ್ ಕುಮಾರ್, ಅಕ್ಷಯ್ ಕುಮಾರ್, ಅಮೀರ್ ಖಾನ್, ಅಕ್ಷಯ್ ಕುಮಾರ್, ಅಮೀರ್ ಖಾನ್.
ಏ.
ಅಮೀರ್ ಖಾನ್, ಅಮೀರ್ ಖಾನ್.
ಏ, ಮನೋಜ ಮನೋಜ.
ಇಲ್ಲಿ ಮಕ್ಕಳು ಯಾರು ಮಾತಾಡ್ಲಿಕ್ಕಿಲ್ಲ, ಅದು ಯಾರು?
ಮೀಸೆ ಮೀಸೆ.
ಅಲ್ಲ, ಮನೋಜ ಅಲ್ಲ.
ವೀರಪ್ಪನ್.
ಅಲ್ಲೋಡಿ, ಅವರೇನು ತೋರ್ಸಿದ್ರು,
ಅಜ್ಜ.
ಅವರೇನು ತೋರ್ಸಿದ್ರು. ವೆರಿ ವೆರಿ ಆಕ್ಚುಲಿ
ಮೌರ್ಯ ಮೌರ್ಯ.
ಹೇಳ್ತಾ ಒಂದು ನಿಮಿಷ. ಇವರು ಮ್ಯಾನರಿಸಮ್ ಇಂದಲೇ ಭಾರಿ ಫೇಮಸ್.
ಹ್ಮ್.
ಮ್ಯಾನರಿಸಮ್.
ಇವ್ರ ಮ್ಯಾನರಿಸಮ್ ವೆರೈಟಿ.
ಅಮಿತಾಬ್ ಬಚ್ಚನ್.
ಇವರು ಮ್ಯಾನರಿಸಮ್ಗೆ ಫೇಮಸ್ ಇವರು.
Jackie Shroff,
mannerism.
Jackie Shroff, Tiger Shroff.
ಇವ್ರಿರ್ಲಿ, ಬೇರೆ ಯಾರು ಬೇಕಾದ್ರೆ ಮಾಡಿ ತೋರಿಸ್ಬೋದು ಅದನ್ನ.
ಸಿಂಗು ಸಿಂಗ್ Singh.
Manish Malhotra.
ಆ,
ಮಕ್ಳಿಗೆ ಗೊತ್ತಾಗುದಿಲ್ಲ.
ಅಲ್ಲ, ಫೆಮಿಲಿಯರ್ ಹೆಸರ ಇದ್ರ ಹೆಸರ ಫೆಮಿಲಿಯರ್.
ಹಳೆ ಹಳೆ ಹಳೆ.
ರಣವೀರ್ ಸಿಂಗ್, ಏ ರಣವೀರ್ ಸಿಂಗ್,
ರಾಜ್ ಕಪೂರ್.
ಅನಿಲ್ ಕಪೂರ್, ಅನಿಲ್ ಕಪೂರ್.
ಹಾ.
ಅನಿಲ್ ಕಪೂರ್.
ಕಪೂರ.
ರಾಜ್ ಕಪೂರ್.
ಜಬ್ಬರ್ ಸಿಂಗ್, ಜಬ್ಬರ್ ಸಿಂಗ್.
ಸುಪ್ರಿಯ ಪುರಾಣಿಕರಲ್ಲ ಬಾಲಣ್ಣ, ಸುಪ್ರಿಯ ಪುರಾಣಿಕ ಕೇಳ್ತಾರೆ ಕೇಳಿ ನಿಮ್ಮ acting.
Jitendra, Dharmendra.
ಇದು ಅರ್ಥ ಮಾಡ್ಕೊಳ್ಳಿ.
ಮನೋಜ, ಮನೋಜ.
ಯಾರು? ಯಾರು, ಯಾರು?
ಅಗಸ್ತ್ಯ, ಅಗಸ್ತ್ಯ ಸಣ್ಣ.
Meow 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 three the meow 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 four the meow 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 five the meow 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 six the meow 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 seven the meow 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 eight the meow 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 eight, meow nine the meow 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 10 the meow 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 meow.
ಈಗ ಓ ಮಾಡಿ ಕಳಿಸ್ತೀರಿ, ಕಡೆಗೆ ರಿಸಲ್ಟ್ ಹೋಗ್ತೀವಿ. RCB ಆಗದೆ ಇರ್ಲಿ. ಸರಿ, ಹೇಳು.
ಮ್ಯಾವ್ ಒಂದ್ಲೆ ಮ್ಯಾವ್, ಮ್ಯಾವ್ ಎರಡ್ಲೆ ಮ್ಯಾವ್ ಮ್ಯಾವ್, ಮ್ಯಾವ್ ಮೂರ್ಲೆ ಮ್ಯಾವ್ ಮ್ಯಾವ್ ಮ್ಯಾವ್, ಮ್ಯಾವ್ ನಾಲ್ಕ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಐದ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಆರ್ಲೆ ಮ್ಯಾವ್ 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 ಏಳ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಎಂಟ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಒಂಬತ್ತಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಹತ್ತಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಐದ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಆರ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಏಳ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಎಂಟ್ಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಒಂಬತ್ತಲೆ ಮ್ಯಾವ್ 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 ಮ್ಯಾವ್, ಮ್ಯಾವ್ ಹತ್ತಲೆ ಮ್ಯಾವ್ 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 ಮ್ಯಾವ್.
ಎಂಜಾಯ್ ಮಾಡಿ, ಯಾಕಂದ್ರೆ ಇದರ ಇರ್ತಾ ಇಲ್ಲ ನಿಮ್ಗೆ ಎಷ್ಟೋ ಅಲ್ಲಿ ನೀರು ಕುಡಿ.
ಯಾರು ಫಸ್ಟ್ ಖಾಲಿ ಮಾಡ್ತಾರೆ ಅವರು. ಸ್ಟ್ರಾನು ಮುಟ್ಲಿಕ್ಕಿಲ್ಲ. ಇರ್ಲಿ, ಸಣ್ಣ ಬಾಟ್ಲಿ ಸಾಕು ಇವರಿಗೆ, ಅದಕ್ಕೋಸ್ಕರ ಸಣ್ಣ ಬಾಟ್ಲಿ ಇಟ್ಟದ್ದು. ಸ್ಟ್ರಾ ಮುಟ್ಲಿಕ್ಕಿಲ್ಲ, ಕೈಯಲ್ಲಿ ಇಟ್ಕೊಂಡು ನೀರನ್ನು ಕುಡಿಬೇಕು. ಯಾರು ಬೇಗ ಫಸ್ಟ್ ಖಾಲಿ ಮಾಡ್ತಾರೆ ಅವರು. ರೆಡಿ 1 2 3 ಅಂತ ಸ್ಟಾರ್ಟ್ ಹೇಳ್ತಾರೆ. ಸ್ಟ್ರಾ ಮುಟ್ಲಿಕ್ಕಿಲ್ಲ, ಬಾಟ್ಲ್ ಮುಟ್ಲಿ, ಬಾಟ್ಲ್ ಇಟ್ಕೊಳ್ಳಿ, ಬಾಟ್ಲ್ ಕೈಯಲ್ಲಿ ಇಟ್ಕೊಳ್ಳಿ, ಬಾಟ್ಲ್ ಕೈಯಲ್ಲಿ ಇಟ್ಕೊಳ್ಳಿ. ರೆಡಿ 1 2 3 ಸ್ಟಾರ್ಟ್. ಕುಡೀರಿ. ನೀರು ಬಿಡಿಸ್ಲಿಕ್ಕಿಲ್ಲ, ನೀರು ಬಿಡಿಸ್ಲಿಕ್ಕಿಲ್ಲ, ನೀರು ಬಿಡಿಸ್ಲಿಕ್ಕಿಲ್ಲ, ನೀರು ಬಿಡಿಸ್ಲಿಕ್ಕಿಲ್ಲ, ಸ್ಟ್ರಾ ಮುಟ್ಲಿಕ್ಕಿಲ್ಲ, ನೀರೆಲ್ಲ ಖಾಲಿ ಮಾಡ್ಬೇಕು. ಜೋರಾದ ಚಪ್ಪಾಳೆ ತಟ್ಟಿ ನೋಡಿ. ಮುಂದೆ ಬನ್ನಿ, ಬೇಕಾದ್ರೆ ಮುಂದೆ ಬರ್ಬೋದು. Come on clap, come on, come on clap. Straw ಮುಟ್ಲಿಕ್ಕೆ ಹೋಗ್ಬೇಡಿ, ಅಡ್ಡಿಲ್ಲ. ನೀವು ಎಷ್ಟು ಕುಡಿತಾರೆ ನಾವು ಟೈಮಿಂಗ್ ನಿಲ್ಸತ್, ನಾವು ಸಾಕು ಹೇಳತ್ತ ನಿಮ್ಗೆ ಆಗಿದ್ರೆ. ಕಮಾನ್ ಕಮಾನ್ ಕಮಾನ್. ಸುಸ್ತಾದ್ರೆ ಇರ್ಬೋದು, ಸುಸ್ತಾದ್ರೆ ಆಗುದಿಲ್ಲ ಅಂತಂದ್ರೆ ಇಡ್ಬೋದು. ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಹೋಗ್ಬೇಡಿ. ಆಗ್ದಿದ್ದವ್ರು ಕೆಳಗಿಟ್ಬಿಡಿ, ನಂದಿಷ್ಟೇ ಅಂತ ಆದ್ರೆ ಕೆಳಗಿಟ್ಬಿಡಿ. ಟೈಮಿಂಗ್ಸ್ ಬೇಡ, ನೋ ಪ್ರಾಬ್ಲಮ್. ಆಗ್ದಿದ್ದವ್ರು ಕೆಳಗಿಡ್ಬೋದು. ಓಕೆ, ಸ್ಟಾಪ್ ಸ್ಟಾಪ್, ನಿಲ್ಲಿ, ಸ್ಟಾಪ್, ಎಲ್ಲ ಕೆಳಗಿಡಿ, ಸ್ಟಾಪ್, ನಿಲ್ಲಿ. ಯಾರು ಎಂತದೇ ಮಾತಾಡ್ಲಿಕ್ಕೆ. Thank you ಅಮ್ಮ. ನಿಮ್ಗೆ ಗೇಮ್ಸ್ ಇಲ್ಲ, ಬಟ್ ಇದು ಗೆದ್ದವರಿಗೆ ಅಂತ, ಅದು ಅದೃಷ್ಟ ಚೀಟಿ ಬಂದವರಿಗೆ. ಸೊ ಕಡಿಮೆ ಇರೋದ್ರಿಂದ ನಾವು ಅವ್ರಿಗೆ 6 ಲೋಟವನ್ನು ಇಡ್ತೇವೆ. ಬಲೂನನ್ನ ಊದಿ ಪಿರಮಿಡ್ ಕಟ್ಟಬೇಕು ಅವ್ರು ಅಷ್ಟೇ. ಎಸ್, ಎಕ್ಸಾಕ್ಟ್ಲಿ. ಬಲೂನನ್ನ ಇಟ್ಟು, ಎಸ್, ಹಾಗೆ ಮೂರನ್ನ ಇಟ್ಟು 3 2 1 ಪ್ರಕಾರ. ರೆಡಿ? ರೆಡಿ ಇದ್ರಲ್ಲ? Ready, 1 2 3 start. Come on. Music ಹಾಕಿ ಸ್ವಲ್ಪ, ಅವ್ರಿಗೆ ಹುಮ್ಮಸ್ ಬರುತ್ತೆ. ಕೈಯಲ್ಲಿ ಮುಟ್ಲಿಕ್ಕಿಲ್ಲ, ಕೈಯಲ್ಲಿ ಮುಟ್ಲಿಕ್ಕಿಲ್ಲ, ಕೈಯಲ್ಲಿ ಮುಟ್ಲಿಕ್ಕಿಲ್ಲ. ಕಮಾನ್ ಕ್ಲಾಪ್. ಒಂದು ಮ್ಯೂಸಿಕ್ ಇದ್ರೆ ಹಾಕಿ ಮತ್ತೆ. ಕಮಾನ್, ಪ್ರೆಡಿಕ್ಷನ್ ಹೀರೋ, prediction hero, come on. Stop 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 stop. ಇಲ್ಲಿ ಮಾಡೋರು ಮುಂದುವರ್ಸಿ, ಮಾಡೋರು ಟ್ರೈ ಮಾಡ್ಬೋದು, ಟ್ರೈ ಮಾಡೋದ್ರೆ ಟ್ರೈ ಮಾಡ್ಬೋದು. ಸೆಕೆಂಡ್ ಪ್ರೈಸ್ ಕೊಡೋ, ಟ್ರೈ ಮಾಡೋದ್ರೆ ಟ್ರೈ ಮಾಡ್ಬೋದು. ಕಮಾನ್ ಕ್ಲಾಪ್ ಹಾಕಿ, ಕಮಾನ್ ಕಮಾನ್ ಕ್ಲಾಪ್.
ಎಸ್, ಕಮಾನ್ ಅವರ ಇದು ಒಂದಾಗಿ ಅವರ ಬೇಕಂದ್ರಾಗ ಜೋರಾದ ಚಪ್ಪಾಳೆ ತಟ್ಟಿ. ವೆರಿ ಫಾಸ್ಟ್, ಬಹುಶಃ ಒಂದು 10-15 ಸೆಕೆಂಡ್ ಅಲ್ಲಿ ಮಾಡಿ ಮುಗಿಸಿದ್ದಾರೆ. ನಿಲ್ಲೆ ಬರೋಣ. ಜೋರ ಚಪ್ಪಾಳೆ. ಗಂಡನ ಕೈ ಸ್ಟ್ರಾ ಉಂಟು, ಹೆಂಡತಿ ತಲೆ ಸಿಕ್ಕಿಸ್ಬೇಕು ಉಲ್ಟಾ. ಹೆಂಡತಿಯ ತಲೆಗೆ ಸ್ಟ್ರಾವನ್ನ ಸಿಕ್ಕಿಸ್ಬೇಕು ಗಂಡ. ಸಿಕ್ಕಿಸಿದ್ರೆ ಕಷ್ಟ ಆಗ್ತದೆ, ಯಾಕಂದ್ರೆ ಅವ್ರ ತಲೆ ಕೂದಲು ಫಸ್ಟ್ ಕಣ್ಕಂಡಲ್ಲ. ಎಸ್, ಹಾಗೆ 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 ಹಾಗೆ. ನಿಲ್ಲಿ ನಿಲ್ಲಿ ನಿಲ್ಲಿ, ಸ್ಟಾರ್ಟ್ ಅಂದ್ಕೊಳ್ಳಿ ಈಗಲ್ಲ. ಹಾಗೆ ಹಾಗೆ ಹಾಗೆ. ಎಸ್, ಹಾಗೆ ಹಾಗೆ. Correct, exactly. ನಾನು ರೆಡಿ ಅಂದ್ಕೊಳ್ಳೆ. ಸ್ಟಾಪ್ ಆಗ್ತದೆ. ಒಂದು ನಿಮಿಷ ಟೈಮ್, ಒಂದು ನಿಮಿಷದಲ್ಲಿ ಎಷ್ಟಾಗ್ತದೆ ಅಷ್ಟು ಹಾಕ್ಬೇಕು. ಹೋಗ್ರ, ಕಣ್ಣಿಗೆಲ್ಲ ಆಗೋಕಿಲ್ಲ. ಓಯ್ ಅಯ್ಯೋ, ಅದೆಲ್ಲ ಮನೇಲಿ ಹೋಗಿ ಇಟ್ಕೊಳ್ಳಿ ದಯವಿಟ್ಟು. ಇಲ್ಲಲ್ಲ ನಿಲ್ಲಿ, ಅಥವಾ ಐಡಿಯಾ ಹೇಳಿ ಕೊಡ್ತದೆ. ಸರಿ, ರೆಡಿ ಇದ್ರಾ? Ready, 1 2 3 start, music, come on. Yes, 4 3 2 1, stop stop. ನಿಲ್ಲಿ ನಿಲ್ಲಿ, ತೆಗಿಲಿಕ್ಕಿಲ್ಲ ತೆಗಿಲಿಕ್ಕಿಲ್ಲ. ಕೈಯಲ್ಲಿ ಮುಟ್ಟಕ್ಕಿಲ್ಲ, ಕೈಯಲ್ಲಿ ಮುಟ್ಟಕ್ಕಿಲ್ಲ. ಸ್ಟಾರ್ಟ್ ಸ್ಟಾರ್ಟ್ ಮಾಡಿ. ಪುನಃ ಪುನಃ ಪುನಃ. ಕೈಯಲ್ಲಿ ಮುಟ್ಟಕ್ಕಿಲ್ಲ. ಕಮಾನ್ ಕಮಾನ್.
Stop, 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 stop. Come on, come on. 2 2 1 2 1 2 1 1 3 3 1 1 3 2 1 4 4 2 1 4 3 5 5 5 4 2 5 5 3. Come on. 4 6 6 4 3 6 4 3 6 4 3. Come on. 6 4 3. Last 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 ಮುಗಿ, ಲಾಸ್ಟ್ ಮುಗಿ. Yes, over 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 over. ಚಪ್ಪಾಳೆ. ಹಾಗೆಲ್ಲ ಮಾಡಿ ಕೊಡಿದ್ರೆ ನಂಗೊಂದು ಕೊಡಿ. ಶೇಖ ಭಾರಿ ಖುಷಿ ಐತಿ ಅಮ್ಮ. ಅದಕ್ಕೆ ಪುನಃ ಕರತ್ತಾಣ. ಲಾಸ್ಟ್ ಟೈಮ್ ಅವರೇ ವಿನ್ನರ್, ಅವ್ರು ಪುನಃ ಆಗಲೇ ಹೇಳ್ರು ಅದೊಂದು ಮಾಡ್ತಲ್ಲ, ನಾನು ಮಾಡ್ಸ್ಕೊಂಡ್ ಕಡೆ ಮಾಡ್ಸೋ ಮಾಡ್ಸೋ. ಅವ್ರು ಇದು ಒಪ್ಪಿಗೆ ಮೇರೆಗೆ ಅವ್ರು ಹೇಳ್ರು, ಇದು ಅದೊಂದು ನೆನ್ಪಿತ್ತಲ್ಲ, ಅದೊಂದು ಮಾಡ್ಸೋ. ಎಂತಂದ್ರೆ ನೂಲಿನ ತುದಿಯನ್ನ ಬಾಯಿ ಹಾಕೊಂಡಿರ್ತಾರ, ಯಾರು ಲಾಸ್ಟ್ ತುದಿ ತುದಿ ಟಚ್ ಆಗ್ತಾ ಅವ್ರು ವಿನ್ನರ್. ಇಲ್ಲ, ಈಗ ಕಟ್ಟು ಕಟ್ ಕಟ್ ಅಂದ್ರೆ ಬೇಗ ಹತ್ರ ಮತ್ತೆ ನೂಲು ಕೊಡಿ. ಅಷ್ಟು ಅಷ್ಟು ಗಡಿಬಿಡಿ ಕಾಣಿ, ಬೇಗ ಹತ್ರ ಐತೆ ತುಂಬ್ತಾ ಹೋಗುದು. ಎಲ್ಗಣಿ ಕೈ ಹಿಂದೆ ಕಟ್ಕೊಂಬುದ, ನೂಲನ್ನ ಕಚ್ತಾ ಹೋಗ್ಬೇಕಾ, ನೂಲು ಒಟ್ಟಾದ ಕೂಡಲೇ ವಿನ್ನರ್. ಸರಿ, ಬಾಯಿ ಇಟ್ಕೊಳ್ಳಿ. ಬೇಕಾ ನಾನು ನನ್ನ ಹೆಂಡತಿ ಮಾಡಿ ತೋರಿಸ್ತಾ ಸ್ವಲ್ಪ ಹಿಂದಿರ್ಲಿ. ಏ ನೂಲು ಕರೆಕ್ಟ್ ಇತ್ತಲ್ಲ ಕಟ್ ಮಾಡೋದು? ಇಲ್ಲ, ಅವ್ರು ಹಿಂದಿದ್ದೀರಿ. ಅದು ಚೂರು ಸೈಡ್ ಹಾಕಿ. ಆ ಸರ್ ರೆಡಿಯಾ? ಸ್ಟಾರ್ಟ್ ಅನ್ಕೊಂಡು ಮಾಡ್ಕ. Ready, 1 2 3 start. Come on, start. Yes, come on. ಅವ್ರು ಅದು ನುಂಗಿ ಫಸ್ಟ್ ಇವರು. ಕಮನ್ ಕ್ಲಾಪ್ ಮಾಡಿರಲ್ಲ. ನಾವು ಸ್ಟಾಪ್ ಹೇಳೋ ತನಕ ನಿಲ್ಸಕ್ಕಿಲ್ಲ, ನಾವು ಸ್ಟಾಪ್ ಹೇಳೋ ತನಕ ನಿಲ್ಸಕ್ಕಿಲ್ಲ. ಕಮನ್ ಕ್ಲಾಪ್ ಮಾಡಿರಿ.
ಮುಖಕ್ಕೆ ಎಲ್ಲಿ ಬೇಕಾದ್ರೆ ಹಚ್ಕೊಂಡ, ಒಂದೊಂದೇ ತೆಗೆದು ಹಚ್ಕೊಂಡು ಮುಖಕ್ಕೆ. 2 ನಿಮಿಷ ಟೈಮ್ ಉಂಟು ನಿಮ್ಗೆ. ಯಾರ ಮುಖಕ್ಕೆ ಜಾಸ್ತಿ ಹಚ್ಕೊಂಡ್ರೆ ಅವ್ರು ವಿನ್ನರ್ಸ್, ಸರಿಯಾ? ಈಸಿ ಅಲ್ಲ ಗೇಮ್? ನೀವು ಟೈಮರ್ ಹಾಕಿ ಮೇಡಮ್. ವೈಟ್ ತೆಗೆದು ಹಚ್ಕೊಳ್ಬೇಕಾ ಮುಖಕ್ಕೆ? ಸ್ಟಿಕ್ಕರ್ ತೆಗೆದು ಮುಖಕ್ಕೆ ಹಚ್ಕೊಂಡ್ರೆ ಅಷ್ಟೇ. ಎಲ್ಲಿ ಬೇಕಾದ್ರೆ ಹಚ್ಕೊಳ್ಬೋದು ಮುಖಕ್ಕೆ. Ready, 1 2 3 start, come on.
ಹಾಗೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ ಮಗ. ಏನಂದಲೇ? ಓ ನಲ್ಲ.
रहना देना। तड़पत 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 रहना देना तड़प।
ಬಾಳಿನ ನಡೆಗೂ ಅಡ್ಡಿಗಳಿರಲು ಭೂಮಿಯಾಗಿ ನಾನಿರುವೆ, ಚಿಂತೆ ಬೇಡ ನನ್ನಾಣೆ. ನಿನ್ನ ನೋವ ಮೇಲು ಗಿರಿಯ ನಾ ಹೊರುವೆ ನನ್ನಾಣೆ.
ಜೋರ ಎಲ್ಲರೂ ಕಾಲು ಹೊರಗೆ ಹಾಕಿರ, ಅದಕ್ಕೆ ಇದ್ರ ಎರಡೆರಡು ಕೊಡ್ತೀವಿ. ಚಪ್ಪಾಳೆ ತಟ್ಟಿ ಜೋರಾಗಿ. ಹಾ, ಮುಂದಿನ ಜೋಡಿ, ನೆಕ್ಸ್ಟ್ ಜೋಡಿ, ನೆಕ್ಸ್ಟ್ ಜೋಡಿ ಬನ್ನಿ. ಮನೋಜ್ ಅಣ್ಣ ಕಡೆ ಪ್ರೈಸ್ ಕಟ್ಕೊಂಡ್ ಮುಂದೆ ಬರ್ತಾರೆ. ಏ ಮನೋಜ್ ಅಣ್ಣ, ನೆಕ್ಸ್ಟ್ ಮುಂದೆ ಬನ್ನಿ. ಎಸ್, ಮುಂದೆ ನೆಕ್ಸ್ಟ್ ಜೋಡಿ.
इनायत पिया तोरे दर्शन भी नैनन से मोरा जान बरसे तड़पत रहना देना, तड़पत रहना देना, तड़पत रह।